ಮನೆಯಲ್ಲಿಯೇ ಧಾರವಾಡ ಪೇಡ ಯಾವ ರೀತಿ ಮಾಡೋದು ಬನ್ನಿ ನೋಡ್ಕೊಂಬರೋಣ. Welcome back to my channel. ಇವತ್ತು ಮನೆಯಲ್ಲಿಯೇ ಧಾರವಾಡ ಪೇಡ ಯಾವ ರೀತಿ ಮಾಡೋದು ಅಂತ ಈಸಿಯಾಗಿ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಿದ್ದೀನಿ.
ಮಾಡಿಲಿ ಕೊಡುವಂತಹ ಹಾಲು ಪುಡಿನ ಏನಪ್ಪ ಮಾಡೋದು ಅಂತ ನೀವು ಅಂದ್ಕೊಳ್ತಿರ್ತೀರ. ಸೊ ಈ ರೀತಿ ರೆಸಿಪಿ ಮಾಡಿದ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ನಿಮಗೂ ಇಷ್ಟ ಆಗುತ್ತೆ, ಮತ್ತು ಹಾಲು ಪುಡಿನ ವೇಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಈ ರೀತಿ
ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನಾನಿವತ್ತು ನಿಮಗೆ ಹೇಳ್ಕೊಡ್ತೀನಿ.
ಈ ಹಾಲು ಪುಡಿ ಬಂದು ಅಂಗನವಾಡಿಲಿ ಕೊಟ್ಟಿರುವಂತಹದ್ದು ನನ್ನ ಮಗನಿಗೆ. ಸೊ ಇದರ ಎಕ್ಸ್ಪಿರಿ ಡೇಟ್ನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡಾದಮೇಲೆ ಇದನ್ನು ಸ್ವೀಟ್ಗೆ ಬಳಸಿ. ನೋಡಿ, ಫಸ್ಟು ಈ ಥರ ಸ್ಟವ್ ಹಚ್ಕೋಬೇಕು. ಹಚ್ಕೊಂಡಾದಮೇಲೆ ಎಷ್ಟು ಆಗುತ್ತೋ ಅಷ್ಟು ಲೋ ಫ್ಲೇಮಲ್ಲಿ ಸ್ಟವ್ನ ಇಟ್ಕೊಳ್ಳಿ. ಯಾಕೆ ಅಂದರೆ ತುಂಬ ಉರಿ ಆದರೆ ಹಾಲು ಪುಡಿ ಹಾಳಾಗಿಬಿಡತ್ತೆ, ಕರಟೋಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ.
ಕಂಫರ್ಟೇಬಲ್ ಆಗುವಂಥ ಪಾತ್ರೆ ತೊಗೊಳ್ಳಿ. ನಾನು ಬಾಣಲಿನ ತೊಗೊಂಡಿದ್ದೀನಿ. ಅದಕ್ಕೆ ಈಗ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಿದ್ದೀನಿ.
ಎರಡು ಟೇಬಲ್ ಸ್ಪೂನ್ ತುಪ್ಪ ತೊಗೊಂಡ್ರೆ ಸಾಕಾಗತ್ತೆ.
ತುಪ್ಪ ಸ್ವಲ್ಪ ಬಿಸಿ ಆದರೆ ಸಾಕು, ಇನ್ನು ತುಂಬ ಕಾಯೋದು ಬೇಡ.
ಹೀಗೆ ನಾನು ನೀಟಾಗಿ ಜರಡಿ ಮಾಡಿ ಇಟ್ಕೊಂಡಂತಹ ಹಾಲು ಪುಡಿನ ಒಂದು ಕಪ್ಪಲ್ಲಿ ಅಳತೆ ಮಾಡಿ ಇಟ್ಕೊಂಡಿದ್ದೆ. ಸೊ ನಾನು ಎರಡು ಕಪ್ನ ತೊಗೊಂಡಿದ್ದೀನಿ. ಎರಡು ಕಪ್ಪು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ನಾನು ಇದನ್ನು ನೀಟಾಗಿ ಈಗ ಫ್ರೈ ಮಾಡ್ಕೊತಿದ್ದೀನಿ. ನೋಡಿ, ಈ ಥರ ಉಂಡೆಗಳೆಲ್ಲ ಆಗಬಾರ್ದು, ನೀಟಾಗಿ ಫ್ರೈ ಮಾಡ್ಕೋಬೇಕು. ಹೀಗೆ ಕೈ ಆಡಿಸ್ತಾನೆ ಇರಬೇಕು, ಎಲ್ಲೂ ಗ್ಯಾಪ್ ಕೊಡಬೇಡಿ. ಕ್ಲೀನಾಗಿ ಕೈ ಆಡಿಸ್ಕೊಳ್ತಾನೆ ಇರಿ. ಕೈ ಆಡಿಸೋದು ನಿಲ್ಲಿಸ್ಬಿಟ್ರೆ ಹಾಲು ಪುಡಿ ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಹೀಗೆ ಕೈ ಆಡಿಸ್ತಾನೆ ಇರಬೇಕು. ಹಾಲು ಪುಡಿ ಸೀದೋಗ್ಬಿಟ್ರೆ ಅದ್ರ ಟೇಸ್ಟು ಇರಲ್ಲ, ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೀಟಾಗಿ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಈ ಥರ ಕೈ ಆಡಿಸ್ತಾನೇ ಇರಬೇಕು. ಕೈ ಆಡಿಸ್ತಿರೋ ಅಷ್ಟು ಟೇಸ್ಟಿಯಾಗಿ ಧಾರವಾಡ ಪೇಡ ಬರುತ್ತೆ. ಎಲ್ಲೂ ಬಿಡ್ದಂಗೆ ಈ ಥರ ಕೈ ಆಡಿಸ್ತಾನೇ ಇರಿ, ನಿಮಗೆ ಕಲರ್ ಡಿಫ್ರೆನ್ಸು ಗೊತ್ತಾಗುತ್ತೆ. ನೋಡಿ, ಆವಾಗಲೇ ತುಂಬ ವೈಟ್ ಇತ್ತು, ಈಗ ನೋಡಿ ಸ್ವಲ್ಪ ಬ್ರೌನ್ ಕಲರಿಗೆ ಬಂದಿದೆ. ಇದು ಇನ್ನೊಂದು ಸ್ವಲ್ಪ ಬ್ರೌನ್ ಕಲರಿಗೆ ಬಂದರೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ಥರ ಕಲರ್ ಬರಬೇಕು. ಹಾಗೆ ಕೈ ಆಡಿಸ್ತಾ ಇರಿ, ಕಲರ್ ಬಂತು ಅಂತ ಬಿಡಬೇಡಿ. ಈ ಪ್ರೊಸೀಜರ್ಗೆ ನನಗೆ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕಾಯಿತು, ಅಂದರೆ ಈ ಥರ ಕಲರ್ ಬರಲಿಕ್ಕೆ. ಸೊ ನೀವು ಕೂಡ ಮಾಡುವಾಗ ನಿಧಾನವಾಗಿ ಮಾಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು, ಯಾಕೆಂದರೆ ಹಾಳಾದರೆ ಮತ್ತೆ ರಿಪೀಟ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸೊ ಇನ್ನೂ ಸ್ವಲ್ಪ ಕಲರ್ ಬರಬೇಕು, ಇದು ಬಂದಿರೋ ಸಾಕಾಗಿಲ್ಲ, ಹಾಗಾಗಿ ಇನ್ನೂ ಸ್ವಲ್ಪ ಮಾಡ್ತಿದ್ದೀನಿ. ನನ್ನ ಮಗ ಕೂಡ ನನಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ, ಸೊ ಅದರಲ್ಲೇ ಮಾಡ್ತಿದ್ದೀನಿ. ನೋಡಿ ಹೇಗೆ ಬರ್ತಿದೆ ಅಂತ. ಈ ಥರ ಹಿಟ್ಟು ಮೇಲಿಂದ ಕೆಳಗೆ ಈ ಪ್ರೊಸೀಜರಲ್ಲಿ ಬೀಳಬೇಕು.
ಹಾಲು ಪುಡಿನ ಎಷ್ಟು ನೀಟಾಗಿ ಮಾಡ್ಕೊಳ್ತೀರಾ ಅಷ್ಟು ನೀಟಾಗಿ ಧಾರವಾಡ ಪೇಡ ಬರುತ್ತೆ. ಇದಾಗಿದೆ. ಇದಕ್ಕೆ ನಾನು ಅಳತೆ ಮಾಡಿ ಇಟ್ಕೊಂಡಿರುವಂತಹ ಹಾಲನ್ನ ಹಾಕ್ಕೊಳ್ತಿದ್ದೀನಿ. ನಾನು ಯಾವ ಫಸ್ಟಿಗೆ ಯಾವ ಕಪ್ಪಲ್ಲಿ ಹಾಲು ಪುಡಿನ ಹಾಕಿ ಅಳತೆ ಮಾಡಿಟ್ಕೊಂಡಿದ್ದೆ ಅದೇ ಕಪ್ಪಲ್ಲಿ ನಾನು ಈಗ ಒಂದೂವರೆ ಆಗುವಷ್ಟು ಹಾಲನ್ನ ತಗೊಳ್ತಿದ್ದೀನಿ. ಹಾಲನ್ನ ಜಾಸ್ತಿ ತೊಗೊಳ್ಲಿಕ್ಕೆ ಹೋಗಬೇಡಿ, ಯಾಕೆ ಅಂದರೆ ತುಂಬ ತೆಳು ಆದರೆ ಅದನ್ನು ಗಟ್ಟಿ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ನೀವು ಎರಡು ಕಪ್ಪು ತೊಗೊಂಡ್ರೆ ಒಂದು ಕಪ್ಪು ಹಾಲನ್ನ ತೊಗೊಂಡ್ರೆ ಸಾಕಾಗತ್ತೆ. ಸೊ ನಾನಿಲ್ಲಿ ಒನ್ ಆ್ಯಂಡ್ ಹಾಫ್ ತೊಗೊಂಡೆ, ಯಾಕೆ ಅಂದರೆ ಸ್ವಲ್ಪ ಸಾಫ್ಟಾಗಿ ಬರಲಿ ಅಂತ. ನೀವು ಹಾಗೆಲ್ಲ ಹಾಕೋಕ್ಕೆ ಹೋಗಬೇಡಿ. ನೀವು ಎರಡು ಕಪ್ಪು ತೊಗೊಂಡ್ರೆ ಒಂದು ಕಪ್ಪು ಮಿಲ್ಕ್ ತಗೊಳ್ಳಿ, ಸಾಕಾಗತ್ತೆ.
ನೋಡಿ,
ಈ ಥರ ಬರಬೇಕು. ಈ ಥರ ಆಗಿದೆ ಅಂದರೆ ಹಿಟ್ಟು ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಇನ್ನೂ ಗಟ್ಟಿ ಆದರೂ ಪರವಾಗಿಲ್ಲ, ಯಾಕೆಂದರೆ ಮೇಲ್ಗಡೆ ನಾವು ಸಕ್ಕರೆ ಪುಡಿ ಹಾಕ್ತೀವಲ್ಲ, ಆವಾಗ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಈ ಕನ್ಸಿಸ್ಟೆನ್ಸಿ ಇದ್ದರೆ ನೋಡಿ, ಈ ಹದಕ್ಕೆ ಬಂದರೆ ಸಾಕು.
ಇದ್ದರೆ ಸಾಕಾಗತ್ತೆ.
ಸ್ಪೂನಿಗೆ ಕೂಡ ಇದು ಅಂಟ್ಕೊಳ್ಬಾರ್ದು. ಈ ಥರ ಇದ್ದರೆ ಪೇಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಸೈಡಿಗೆ ಇಟ್ಕೊಳ್ಳೋಣ. ಆರಿದ ಮೇಲೆ ಈ ಥರ ನೋಡಿ ಉಂಡೆ ಕಟ್ಕೋಬೇಕು. ಉಂಡೆ ಕಟ್ಟೋಕ್ಕೆ ನೀಟಾಗಿ ಉಂಡೆ ಕಟ್ಟೋಕ್ಕೆ ಬಂದರೆ ಪೇಡ ಕೂಡ ಚೆನ್ನಾಗಿ ಬರುತ್ತೆ, ಹಾಳಾಗೋ ಮಾತೇ ಇಲ್ಲ. ನೋಡಿ, ಈ ಥರ ಬರಬೇಕು. ಚಿಕ್ಕ ಮಕ್ಕಳಿರೋರು ಮತ್ತು ಪ್ರೆಗ್ನೆಂಟ್ ಇರೋರಿಗೆ ಅಂಗನವಾಡಿಯಲ್ಲಂತೂ ಹಾಲು ಪುಡಿ ಕೊಟ್ಟೇ ಕೊಡ್ತಾರೆ, ಹಾಲು ಪುಡಿ ಪ್ಯಾಕ್ನ. ಸೊ ಅದನ್ನು ಈ ಥರ ಯೂಸ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಈ ಥರ ಸ್ವೀಟ್ಗಳನ್ನ ಮಾಡಿ ತಿನ್ಬೋದು, ಬರೀ ಹಾಲು ಪುಡಿನ ತಿನ್ನೋಕ್ಕಾಗಲ್ಲ ಅನ್ನೋರು. ಈಗ ಈ ಥರ ಆಗಿದೆ ಅಲ್ವಾ, ಇದಕ್ಕೆ ನಾನು ಹಾಫ್ ಸ್ಪೂನಷ್ಟು ಏಲಕ್ಕಿ ಪುಡಿನ ತೊಗೊಳ್ತಿದ್ದೀನಿ. ಸ್ವಲ್ಪ ತೊಗೊಂಡ್ರೆ ಸಾಕು, ಯಾಕೆಂದರೆ ಫ್ಲೇವರ್ಗಾಗಿ ಅಷ್ಟೇ. ಹಾಕೊಂಡಾದಮೇಲೆ ನೀಟಾಗಿ ಕಲಿಸ್ಕೊಬೇಕು, ಎಲ್ಲ ಕಡೆ ಅದು ಸೇರ್ಕೋಬೇಕಲ್ಲ, ಹಾಗಾಗಿ ನೀಟಾಗಿ ಕಲಿಸ್ಕೊಳ್ಳಿ. ಅಳತಿಲಿ ಹಾಲು ಪುಡಿ ತೊಗೊಂಡಿರ್ತಾರೆ, ಅದೇ ಅಳತಿಲಿ ಸಕ್ಕರೆ ಪುಡಿನ ತೊಗೋಬೇಕು. ಸಕ್ಕರೆ ಪುಡಿ ಅಂಗಡಿಯಿಂದ ತಂದಿದ್ದಾದರೂ ಆಗುತ್ತೆ, ಮಾಡಿಕೊಂಡ್ರೂ ಆಗುತ್ತೆ. ನಾನು ಇದನ್ನು ಮಾಡ್ಕೊಂಡಿರೋದು ನೋಡಿ, ಈ ಥರ ಇರಬೇಕು. ಸಕ್ಕರೆ ಪುಡಿ ಕೈಗೆ ಅಂಟಬೇಕು, ರಂಗೋಲಿ ಹಿಟ್ಟು ಅಂಟುತ್ತಲ್ಲ ಆ ಥರ ಇದು ಅಂಟಬೇಕು ಕೈಗೆ. ಆ ಹದ ಇದ್ದರೆ ಸಾಕಾಗತ್ತೆ. ನೋಡಿ, ಅದಕ್ಕೆ ಈಗ ಬೆರೆಸ್ಕೊಂಡು ಕಲಿಸ್ಕೊಳ್ಳೋಣ. ಒಂದು ಬೌಲ್ ಸಾಕಾಗತ್ತೆ, ಜಾಸ್ತಿ ಆದರೆ ತೆಗೆದಿಟ್ಕೊಳ್ಳಿ, ಮತ್ತೆ ಬೇಕಾಗತ್ತೆ. ನೀಟಾಗಿ ಅದು ಜರಡಿ ಇಟ್ಕೊಳ್ಳಿ, ಯಾಕೆಂದರೆ ಉಂಡೆಗಳಿದ್ದರೆ ಸರಿ ಆಗೋದಿಲ್ಲ. ಹಾಗಾಗಿ ನೀಟಾಗಿ ಜರಡಿ ಇಟ್ಕೊಳ್ಳಿ.
ಎಷ್ಟು ಬೇಕೋ ಅಷ್ಟು ಸಕ್ಕರೆ ಪುಡಿನ ಮಾತ್ರ ಹಾಕ್ಕೊಳ್ಳಿ. ಟೇಸ್ಟ್ನ ನೋಡಿಕೊಂಡು ಸಕ್ಕರೆ ಪುಡಿ ಸ್ವಲ್ಪ ಚಪ್ಪೆ ಅಂತ ಅಂದರೆ ಸ್ವಲ್ಪ ಸಕ್ಕರೆ ಪುಡಿನ ಹಾಕ್ಕೊಳ್ಳಿ. ಸ್ವಲ್ಪ ಉಳಿದ ಸಕ್ಕರೆ ಪುಡಿನ ಸೈಡಿಗೆ ಇಟ್ಕೊಳ್ಳಿ. ನೋಡಿ, ಈ ಥರ ಉಂಡೆ ಕಟ್ಕೊಳ್ಳಿ. ಪ್ರಾಪರಾಗಿ ಪೇಡಕ್ಕೆ ಇಂಥದ್ದೇ ಶೇಪ್ ಅಂತ ಏನಿಲ್ಲ, ನೀವು ಯಾವ ಥರ ಬೇಕಾದರೂ ಶೇಪ್ನ ಮಾಡ್ಕೋಬೋದು. ನಾನು ಈ ಥರ ಉದ್ದುದಕ್ಕೆ ಮಾಡ್ಕೊಂಡಿದ್ದೀನಿ. ಆವಾಗಲೇ ಸ್ವಲ್ಪ ಸಕ್ಕರೆ ಪುಡಿ ಉಳಿದಿತ್ತಲ್ಲ, ಅದನ್ನು ಹೀಗೆ ರೋಲ್ ಮಾಡಿ ಅದ್ರ ಮೇಲೆ ಸಕ್ಕರೆ ಪುಡಿ ಒಳಗಿಟ್ಟು ಈ ಥರ ರೋಲ್ ಮಾಡಿದ್ರೆ ಪೇಡ ರೆಡಿ ಆಯಿತು. ನೋಡಿ ಯಾವ ಥರ ಬಂದಿದೆ. ಸ್ವಲ್ಪ ಸಕ್ಕರೆ ಪುಡಿನ ಈ ಥರ ಮೇಲ್ಗಡೆ ಎಲ್ಲ ಹಾಕ್ಕೊಳ್ಳಿ. ಆಮೇಲೆ ಬೇರೆ ಪ್ಲೇಟಿಗೆ ಸರ್ವ್ ಮಾಡಿದ್ರು ಆಗತ್ತೆ. ನೋಡಿ ಫಿನಿಶ್ ಆಗಿದೆ. ಈಗ ಯಾವ ಥರ ಬಂದಿದೆ ಅಂತ ನೋಡಿ, ಪೇಡ ಯಾವ ಥರ ಚೆನ್ನಾಗಿ ಬಂದಿದೆ ಅಂತ.
ಹಾಲು ಪುಡಿನ ನಾವು ಯಾವ ಥರ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡು. ಹಾಲು ಪುಡಿನ ಸ್ಟಾರ್ಟಿಂಗಲ್ಲಿ ನಾವು ಯಾವ ಥರ ಕೈ ಆಡಿಸ್ತಾ ಕೈ ಆಡಿಸ್ತಾ ನೀಟಾಗಿ ಮಾಡ್ತೀವಿ.
ಹಾಲು ಪುಡಿನ ನಾವು ಯಾವ ಥರ ನೀಟಾಗಿ ಒಂದು ಹದಕ್ಕೆ ತರ್ ತರ್ತೀವೋ ಆವಾಗ ಕೂಡ ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬಂದಿದೆ. ಇಲ್ಲಾಂದರೆ ಸ್ವಲ್ಪ ತೆಳು ಆದರೂ ಕೂಡ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಹಿಟ್ಟನ್ನ ಸ್ಟಾರ್ಟಿಂಗಲ್ಲೇ ನೀವು ಚೆನ್ನಾಗಿ ಮಾಡ್ಕೋಬೇಕು. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಯಾವ ರೀತಿ ಇದೆ ಅಂತ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.